Auto, auto, auto.
Sir ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಎಲ್ಲೋಗ್ಬೇಕು ಸರ್?
Malleshwaram.
Okay, ಬನ್ನಿ ಸರ್, ಕೂತ್ಕೊಳ್ಳಿ.
ಎಷ್ಟು?
ಎಷ್ಟೇನು ಸರ್, ಸರ್ಕಾರದವ್ರು ಮೀಟರ್ ಕೊಟ್ಟಿದ್ದಾರೆ, ಮೀಟರ್ ಹಾಕ್ತೀವಿ. ಮೀಟರ್ ಎಷ್ಟು ಬರುತ್ತೆ ಅಷ್ಟೇ ಕೊಡಿ ಸರ್. ಆಮೇಲೆ ನಿಮ್ಮ ಇಷ್ಟ ಸರ್, ನಮ್ಗೊಂದು ಊಟ ಕೊಡಿಸ್ಬೋದು, ಟೀ ಕೊಡಿಸ್ಬೋದು, ಅದು ನಿಮ್ಗೆ ಬಿಟ್ಟಿದ್ದು ಸರ್. ಆಮೇಲೆ ಬನ್ನಿ ಸರ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆಮೇಲೆ ಹಿಂದೆ ಮೀಟರ್ ಹಾಕದೆ ಎಲ್ಲ ಓಡಿಸ್ತಾ ಇದ್ರು ಒಂದಷ್ಟು ಜನ ನಮ್ಮ ಸ್ನೇಹಿತರು. ಬಟ್ ಈಗ RTO ಅವರು ಮತ್ತೆ ಟ್ರಾಫಿಕ್ ಅವರು ಫುಲ್ಲಿ ಟೈಟ್ ಮಾಡ್ಬಿಡಾರೆ ಸರ್. ದಾಖಲೆ ಎಲ್ಲ ಇಡ್ತಾರೆ ಸರ್. 976 FIR ಹಾಕೋರೆ ಸರ್ ನಮ್ಮ ಆಟೋ ಡ್ರೈವರ್ಗಳ ಮೇಲೆ. ತುಂಬಾ ನೋವಾಗುತ್ತೆ ಸರ್. ಬಡವ್ರ ಮಕ್ಕಳು ನಾವೆಲ್ಲ ಅಂತ ಹೇಳ್ತೀವಿ, ಬಟ್ ಆದ್ರೆ ಒಂದಷ್ಟು ಜನ ಮಾಡೋ ಅಕ್ರಮದಿಂದ ಇದೆಲ್ಲ ಆಗ್ತಾ ಇದೆ. ಬಟ್ ಸರ್ಕಾರದಿಂದ ಈಗ ನಮ್ಗೆ ಏನು ಸವಲತ್ತೇ ಕೊಟ್ಟಿಲ್ಲ ಸರ್. ಮೀಟರ್ ಓಡಿಸಿದ್ರೆ ಈ ಗಾಡಿ EMI ಕಟ್ಟಕ್ಕಾಗಲ್ಲ, ನಮಗೆ ಲೋನ್ ಕೊಡಲ್ಲ. ಸೇಟುಗಳ ಹತ್ರ ಲೋನ್ ಹಾಕ್ಸ್ಕೊಬೇಕು, ಎಲ್ಲರೂ ಅಲ್ಲ, ಬಟ್ ಆವರೇಜ್ ಅವರು ಲೋನ್ ಹಾಕ್ಸ್ಕೊಳ್ಬೇಕು. ಇನ್ಶೂರೆನ್ಸ್ 4,500, ಗಾಡಿ ಸ್ಪೇರ್ ಪಾರ್ಟ್ಸ್ ತಗೊಳಕ್ಕಾಗಲ್ಲ. ಆಟೋ ಬೆಲೆನೇ 3.5 ಲಕ್ಷ ಇದೆ. ಅದು EMI ಇಲ್ಲಿಂದ ಕಟ್ಟೋದು. ಒಂದ್ ತಿಂಗಳು ಕಟ್ಟಿಲ್ಲ ಅಂದ್ರೆ ಆಟೋ ಕಿತ್ಕೊಂಡು ಹೋಗ್ಬಿಡ್ತಾರೆ ಸರ್. ನಮ್ಮ ಹೆಂಡ್ರ ಮಕ್ಳು ಏನಾಗಬೇಕು ಸರ್? ಸರ್ಕಾರ ಏನು ಕೊಡಲ್ಲ ಸರ್. ಹಂಗಾಗಿನೇ ಯಾರೋ ಒಂದಷ್ಟು ಮಾಡೋ ಕೆಲಸದಿಂದ ಹಿಂಗಾಗ್ತಾ ಇದೆ ಸರ್. ಒಂದ್ ಜಮಾನದಲ್ಲಿ ಈ ಆಟೋ ಕರ್ನಾಟಕದ ತೇರು ಸರ್. ಆಟೋ ರಾಜ ಶಂಕರಣ್ಣವ್ರು ಇಂಟ್ರೊಡ್ಯೂಸ್ ಮಾಡಿದ ಆಟೋ ಸರ್. ಬಟ್ ಆದ್ರೆ ಇವತ್ತು ಈ ಆಟೋ ಪಾಡು ಕೇಳೋರಿಲ್ಲ ಸರ್. ಏನೋ ನಮ್ಮ ಅವರು ಯಾರೊಬ್ರು ವಕೀಲರು ಏನೋ ಮಾಡಿ ಅವ್ರು ಏನೋ ಮಾಡಿದ್ರು ಪಾಪ ವಕೀಲರು. ಬಟ್ ಎಷ್ಟೋ ಜನ ಆಟೋಗಳವ್ರ ಅಮಾಯಕರು ಇವತ್ತು ತಲೆ ಸಿಗಾಕೊಂಡ್ಬಿಟ್ಟಾರೆ ಸರ್. ಏನ್ ಮಾಡೋದು ಸರ್? ಅದಕ್ಕೋಸ್ಕರ ನಾವು ಮೀಟರ್ ಹಾಕೊಂಡು ಓಡಿಸ್ತೀವಿ. ಬಂದು ಕೂತ್ಕೊಳ್ಳಿ ಸರ್. Thank you. ಕೂತ್ಕೊಳ್ಳಿ, ಮೀಟರ್ ಹಾಕ್ತೀನಿ. ಮೀಟರ್ ಹಾಕಿದೀವಿ ಸರ್. ನೋಡಿ ಸರ್, ಸರ್ಕಾರ ರೂಲ್ಸ್ ಫಾಲೋ ಮಾಡಿದೀವಿ ನೋಡಿ ಸರ್. ಈ ಕಾಕಿ ಇದು ಏನೋ ಟಾಪು, ಕಾಕಿ ಶರ್ಟು ಸರ್, ಶೂ ತಗೊಂಡ್ವಿ ಸರ್. ನಾನು ಕಾಕಿದು ಶೂ ತಗೊಂಡಿದ್ದೀವಿ ಸರ್. ಏನು ಇಲ್ಲ ಸರ್. ಡಾಕ್ಯುಮೆಂಟ್ ಎಲ್ಲ ಇದೆ ಸರ್, FC ಇದೆ ಸರ್. ಈಗ ರೀಲ್ಸು ನೋಡಂಗಿಲ್ಲ ಸರ್. ರೀಲ್ಸ್ಗೂ ಕತ್ರಿ ಹಾಕ್ಬಿಟ್ಟವ್ರು. ಈಗ ರೀಲ್ಸ್ ನೋಡ್ಕೊಂಡು ಇಯರ್ಫೋನ್ ಹಾಕೊಂಡ್ರೆ ಗಾಡಿನೂ ಸೀಸ್ ಆಗುತ್ತೆ ಸರ್, ಕೇಸ್ ಬೀಳುತ್ತೆ. ಹಂಗಾಗಿ ರೀಲ್ಸು ನೋಡಂಗಿಲ್ಲ ಸರ್. ಆಮೇಲೆ ಒಂದ್ ರೀತಿ ಡಿಸಿಪ್ಲಿನ್ ಎಲ್ಲ ತುಂಬಾ ಒಳ್ಳೇದು ಸರ್, ಬೇಕಾಗಿತ್ತು ಸರ್ ನಮ್ಗೆ. ಆಮೇಲೆ ಆ ವಕೀಲ್ ಸಾಹೇಬ್ರು ಹೇಳ್ದಂಗೆ ಒಂದಷ್ಟು ಅಕ್ರಮ ಆಟೋಗಳು ಇದೆ ಸರ್. ಅದನ್ನ ನಾವು ಇಲ್ಲ ಅಂತ ಹೇಳಕ್ಕಾಗಲ್ಲ ಸರ್. ಆ ಸಾಹೇಬ್ರು ಹಾಕ್ಬಿಟ್ಟಿದ್ರು ಸರ್, ಒಂದೇ ನಂಬರ್ ಅಲ್ಲಿ 7 ನಂಬರ್ ಹಾಕ್ಬಿಟ್ಟಿದ್ರು ಸರ್. 7 ಆಟೋ ಓಡ್ತಾ ಇತ್ತು, ಅದು ಯಾರು ಓಡಿಸ್ತಾ ಇದ್ರು ಗೊತ್ತಿಲ್ಲ ಸರ್. ಬಟ್ ಈಗ ಆ ಕಳಂಕ ನಮ್ಮ ಆಟೋ ಸಮುದಾಯಕ್ಕೆ ಆ ಕಳಂಕ ಸಿಕ್ಕೊಂಡಿದೆ ಸರ್. ಏನೇ ಆದ್ರೂ ಸರ್, ದೇಶದ ಕಾನೂನಿಗೆ ಮರ್ಯಾದೆ ಕೊಡಬೇಕು ಸರ್. ಗ್ರಾಹಕರಿಂದ ನಮ್ಮ ಆಟೋ ಓಡುತ್ತೆ ಸರ್. ನಿಜವಾಗ್ಲೂ ಅವರಿಂದನೇ ನಮ್ಮ ಆಟೋ ಓಡೋದು, ನಮ್ಮ ಜೀವನ ನಡೆಯೋದು. ಹಂಗಾಗಿ ಅವ್ರಿಗೆ ಮರ್ಯಾದೆ ಕೊಡ್ಬೇಕು ಅಂತ ಹೇಳಿ ಕರೆಕ್ಟು ಸರ್. ಆಯ್ತು ಸರ್, ಈಗ ಮಲ್ಲೇಶ್ವರಂ ಹೋಗೋಣ ಸರ್. ಓಕೆ, ನಾನು ಕೂತ್ಕೊಂತೀನಿ ಸರ್.
ಚೂರು ಬೇಗ ನಡೀರಿ.
ಇಲ್ಲ ಸರ್, ಆರಾಮಾಗಿ ನಿಮ್ಮನ್ನ ಸೇಫ್ ತಗೊಂಡೋಗಿ ಬರ್ತೀವಿ ಸರ್. ಇನ್ಶೂರೆನ್ಸ್ ಇದೆ ಸರ್, ಫಿಟ್ನೆಸ್ ಇದೆ ಸರ್, ನನ್ನದು DL ಇದೆ ಸರ್. ಅಕಸ್ಮಾತ್ ಯಾರಾದ್ರು ಪೊಲೀಸರು ಹಿಡಿದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ ಸರ್. ಓಕೆ, ಹೊರಡೋಣ sir.
Okay, right.
Jai auto Raja, thank you, Jai Karnataka.